ವೀರ ಶೂರ ಧೀರ ರಣ ರಣ ರಂಗಾಧಿಪತೆ.
ಹಡಗು ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವೆ ಕಾಲಡಿ.
ರಾಮ ಹುಟ್ಟಿ ರಾವಣ ಕೊಂದ, ಕೃಷ್ಣ ಹುಟ್ಟಿ ಕೌಸಲ್ಯರನ್ನು ಕೊಂದರು, ಪಾಂಡವರು ಹುಟ್ಟಿ ಕೌರವರು ಕೊಂದರು. ಆದರೆ ಈ ಮಿಸ್ಟರ್ ರುದ್ರಯ್ಯ ಹುಟ್ಟಿ ಆ ಬೆಟ್ಟಪ್ಪನ ಸಂಸಾರ ಸರ್ವನಾಶ ಮಾಡದಿಂದ ಹುಟ್ಟಿ. ಲೇ ಬೆಟ್ಟ, ಈ ರಾಜಕೀಯ ರಣಧೀರ ಪ್ರತಿ ಒಂದು ಹೆಜ್ಜೆ ಏರಬೇಕಾದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ತಾಲೂಕು ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಅಷ್ಟೇ ಅಲ್ಲ, ಈ ಭಾಗದ MLA minister ಕೂಡ. ಲೇ ಬಡ ಬಿಕಾರಿ ಭೀಮ್ರಾವ್, ನಾನು ಏರಿದ ಒಂದೊಂದು ಏಣಿಗಳನ್ನು ಮೆಟ್ಟಿಲನ್ನು ಏರಬೇಕಾದರೆ ಎದುರಾದವರನ್ನು ಶೆರೆ ಬರೆದು ಆ ಬಡ ಬಿಕಾರಿ ನನ್ನ ವೈರಿ ಭೀಮ್ರಾವ್, ಇಂದು ನೀನು ಸಾಯಲೇಬೇಕು. ನೀರು ನೀನು ನೀರು ನೀರು ಎಂದು ಸಾಹಿತ್ಯ ಮಗನೇ. ಲೇ ಬಡ್ಡಿ ಬೌರ, ಲೇ ಬಡ್ಡಿ ಬೌರ, ಎಲ್ಲಿದ್ದ? ಲೇ ಈ ಶರಯೋಗದ ಧರ್ಮಾಧಿಕಾರಿ ಬಗ್ಗೆ ಅಪಪ್ರಚಾರ ಮಾಡುತ್ತಿರೋ ರಾಜಗೌಡವನ್ನು ಎಳೆದು ತೆಗೆದುಕೊಂಡು ಬಾ ಅಂತ ಹೇಳಿದರೆ ಏನಾಯ್ತಲೇ ಕತ್ತೆ? ಹೋಗಲೇ, ಎಳೆದು ತೆಗೆದುಕೊಂಡು ಬಾ ಕತ್ತೆಯನ್ನು.
ಮಗನ ದೊಡ್ಡ ಚಟಲ್ಲ ಏಟ್ ಜಿಗಿದಾಡ್ತಾರ ನಮ್ಗ. ತಂದ್ರಿ ದಣ್ಯಾರ.
ಏನಲೇ ಬಡ ಬಿಕಾರಿ ನನ್ನ ಮಗನೇ, ಈ ಶರಯೋಗದ ಧರ್ಮಾಧಿಕರ ಬಗ್ಗೆ
ಊರನ್ನು ಲೂಟಿ ಮಾಡಿ ಲಾಟಾನ್ ಕೆರೆಯಲ್ಲಿ ಮಲಗಿ ನಿದ್ದೆ ಮಾಡುತ್ತಿರುವ ನನ್ನನ್ನು ಎಳೆದುಕೊಂಡು ಬಂದವನು ಯಾರು?
ಈ ಶರಯೋಗದ ಧರ್ಮಾಧಿಕರ ಬಗ್ಗೆ ಊರು ಊರಿಗೆ, ಕೇರಿ ಕೇರಿಗೆ, ಗಲ್ಲಿ ಗಲ್ಲಿಗೆ ಅಪಪ್ರಚಾರ ಮಾಡ್ತೀರ ಬಂಡ ಬಂಡೆ ಮಗನೇ. ನೀನು ಬದುಕಿದರೆ ತಾನೇ ಮುಂದೆ ನನ್ನ ರಾಜಕೀಯ ಸೌಧದಲ್ಲಿ ಪ್ರತಿಪಕ್ಷದ ನಾಯಕರಿಗೆ ಚಾಡರ ಲಾಡಿ ಹಂಗ ಪ್ರತಿಪಕ್ಷದ ನಾಯಕರಿಗೆ ನೀನು ಸಪೋರ್ಟ್ ಮಾಡೋದು ಮುಗೀತು ಮಗನೇ. ನಿನ್ನ ಮರಣದ ಹೋಮ ತಾರಲೇ ತಂಡವನು.
ಯಪ್ಪ ಯಪ್ಪ ಯಪ್ಪ, ನನ್ನನ್ನು ಹೊಡಿಬೇಡಿರಿ ದನಿಕರೇ, ಹೊಡೆಯಬೇಡಿ.
ಮುಗೀತು ಮಗನೇ ನಿನ್ನ ಮರಣದ ಹೋಮ. ಲೇ ಪ್ರಚಂಡ, ಈ ದೇಹವನ್ನು ಎಲ್ಲಾದರೂ ಹೋಗಿ ಬಿಸಾಕಿ ಬಾಗಲೇ.
ಹಾ ಹೇಳ್ತಾನ್ರ. ಆಯ್ತ್ರಿ ಆಯ್ತು.
ಏನಿದು ಗೌಡ್ರಿ, ಬೆಂಗಳೂರು ಏರೋಪ್ಲೇನ್ ಲ್ಯಾಂಡ್ ಆಗೋದ್ರೊಳಗಾಗಿ ಡೆಡ್ ಬಾಡಿಯನ್ನು ರೆಡಿ ಮಾಡಿದ್ರಲ್ಲ, ಇದೆಂಥ ಚಮತ್ಕಾರ ಗೌಡ್ರಿ, ಇದೆಂಥ ಚಮತ್ಕಾರ!
ಸಿಡಿಲು ಮಿಂಚಿನಿಂದ ಅರವಡಿಸಿರುವ ಮಂತ್ರಿ ರುದ್ರಯ್ಯನಿಗೆ ಇದೆಲ್ಲ ಸಹಜ. ಗರುಡ ರಾಜ, ಇನ್ನ ಮುಂದೆ ಕುಸ್ತಿ ಕಬಡ್ಡಿ ಆಡುವುದನ್ನು ಬಿಟ್ಟು ಬಿಡು.
ಗೌಡ್ರಿ, ಗೌಡ್ರಿ, ಯಾಕಂತ ಕೇಳಬಹುದೇ?
ಏಕೆಂದರೆ ನಿನ್ನ ಬಹುದಿನದ ಆಸೆಯಂತೆ ಇಂದು ಮುಖ್ಯಮಂತ್ರಿ ಜೊತೆ ಫೋನಿನಲ್ಲಿ ಮಾತನಾಡಿದ್ದೇನೆ. ನಿನಗೆ ಈ ರಾಜ್ಯದ ಗೃಹ ಮಂಡಳಿ ಅಧ್ಯಕ್ಷನಾಗಿ ಮಾಡಿದ್ದಾರೆ.
ಏಯ್!
ಗೌಡ್ರಿ, ಬರೀ ನನ್ನ ಹೆಸರು ಕೇಳಿದರೆ ಈ ಊರಿನ ಮಾನವರ ನಡನಾಡಿಗಳು ಗಡ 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 ನಡುಗುತ್ತಿರುವಾಗ ಅಂತಾದ್ರಲ್ಲಿ ಆ ಅಧಿಕಾರವೊಂದು ನನಗೆ ಸಿಕ್ಕಿದ್ದೇ ಆದರೆ ಇನ್ನು ಮುಂದೆ ನೋಡ್ತಾ ಇರಿ ಗೌಡ್ರೆ, ಹಣದ ಹೊಳಿ ಹೇಗೆ ಹರಿದು ಬಂದು ಸೇರುತ್ತದೆ ಈ ಅರಮನೆಗೆ. ಅಕ್ರಮ ರಿಯಲ್ ಎಸ್ಟೇಟು, ಕೋಟಾ ನೋಟು, ವಿದೇಶಕ್ಕೆ ಹುಡುಗಿಯರನ್ನು ಪಾರ್ಸಲ್ ಮಾಡುವುದು, ಇಂಥ ಸ್ಮಗ್ಲಿಂಗ್ ವ್ಯವಹಾರ ಇದರ 10 ಪಟ್ಟ ಹೆಚ್ಚಿಸುತ್ತೇನೆ ಗೌಡ್ರೆ, 10 ಪಟ್ಟ ಹೆಚ್ಚಿಸುತ್ತೇನೆ.
ಸಾಹೇಬ್ರ, ನನಗೇನು ಯಾವುದು ಅಧ್ಯಕ್ಷ ಮಾಡೋದೇನು ಬೇಕಾಗಿಲ್ರಿ. ಗ್ರಾಮ ಪಂಚಾಯತಿ ಒಂದು ಅಧ್ಯಕ್ಷ ಮಾಡಿದ್ರೆ ಸಾಕು ನನಗೆ.
ಲೇ, ನಿನಗೆ ಕೊಟ್ಟ ಕೆಲಸ ನೀಟಾಗಿ ಮಾಡೋದು ಕಲಿತುಕೊಳ್ಳೇ ಮಗನೇ. ಗರುಡ ರಾಜ, ನಿನಗೆ ನಾನು ನಿನಗೆ ಫೋನಲ್ಲಿ ಹೇಳಿದ ಹಾಗೆ ಆ ಬಡ್ಡಿಯ ಮಗ ನಿನಗೆ ಮರ್ಯಾದೆ ಕೊಡಲಿಲ್ಲಲ್ಲ, ನನ್ನ ಮಾತಿಗೆ ಕೂಡ ಬಗ್ಗಲಿಲ್ಲ. ಅವನಿಗೆ ಈ ಅರಮನೆಗೆ ತಂದು ತಕ್ಕ ಶಿಕ್ಷೆ ಕೊಡಲೇಬೇಕು. ಅದಕ್ಕೆ ಏರ್ಪಾಟ್ ಮಾಡಂತ ಹೇಳಿದೆನಲ್ಲ, ಏನಾಯ್ತು?
ದಣ್ಯಾರ, ಚೂಡಿದಾರ ಹಾಕೊಂಡು ಎರಡು ಜಿಗಿದಾಡ್ತೀರಿ ಇದನ್ನೆಲ್ಲ.
ಗ್ರಾಮದಲ್ಲಿ ನಾವೇ ರಾಜ, ನಾವೇ ಪ್ರಧಾನಿ. ಯಾವನಾದರೂ ಅಡ್ಡ ಬಂದರೆ ಯಾರ ಆಟವನ್ನು ನಡೆಸಿಕೊಡಬಾರ್ದು ಗೌಡ್ರೆ.
ಗರುಡ ರಾಜ, ಇದು ನಿನ್ನ ಮಾತು ಸತ್ಯ.
ಎಲ್ಲೋ ರಾಜಕೀಯ ಗದ್ದುಗೆ ಏರಿದ ರೌಡಿಗೊಂಡ ಪುಡಾರಿಗಳಿರ್ಯ, ಯಾರು ಎಲ್ಲ ಸಮಯ ನೋಡಿ ನನ್ನನ್ನು ಎಳೆದು ತಂದಿದ್ದೀರಲ್ಲ. ಈ ವಿಷಯ ನನ್ನ ಕ್ರಾಂತಿಗೆ ಗೊತ್ತಾದ್ರೆ ನಿಮ್ಮ ದೇಹದಲ್ಲಿ ಉಸಿರು ನಿಲ್ಲೋದ್ರೊಳಗಾಗಿ ಹರಿದು ತಿನ್ನುತ್ತಾನೆ ನಿಮ್ಮ ಹೊಲಸು ಕೊಬ್ಬಿದ ದೇಹ ಅಣ್ಣ.
ಲೇ ಹೊಲಕ ನನ್ನ ಮಗನೇ, ಅವನು ಹರಿದು ತಿನ್ನುವುದಕ್ಕೆ ಅವನೇನು ಹುಲಿನ? ಲೇ ಬಡ್ಡಿಯ ಮಗನೇ, ಹರಿದು ತಿನ್ನುತ್ತಾನೋ ಹುರಿದು ತಿನ್ನುತ್ತಾನೋ ನಾನು ನೋಡುವೆ. ದೇಶ ಎಂಬ ಬೆಂಕಿಯ ಜ್ವಾಲಾಮುಖಿಯಲ್ಲಿ
ಲೇ ದೇಶ ಆಳುವ ಲುಚ್ಚಗಳಿರ್ಯ, ಹೇಳಿ ಹಾಗೆ ನನ್ನನ್ನು ನೀವು ಕಟ್ಟಿಸ್ತೀರಿ. ನಿಮ್ಮನ್ನು ಮುಂದಕ್ಕೆ ನೋಡ್ತಾರ ಮಕ್ಕಳ್ರ, ಈಗ ನೋಡಂಗಿಲ್ಲ.
ಏ ಪೈಲ್ವಾನ್, ಹುಲಿಯಂತೆ ಗರ್ಜಿಸಿದೆಯಲ್ಲ, ಇದೇನೋ ಗರಡಿ ಮನೆ ಅಲ್ಲ, ಇದು ನಾನು ಕಟ್ಟಿರೋ ಶರಪಂಜರ.
ಮುಟ್ಟಿ ನೋಡಲೇ ನಾಲ್ಕು ಮಕ್ಕಳ್ರ, ಈ ಕರುನಾಡಿನ ಪುಂಡು ಪೈಲ್ವಾನ ತಾಕತ್ತನ್ನ ದಮ್ಮಿದ್ರ ಬರೀ ಮಕ್ಕಳ ಕುಸ್ತಿ ಕನಕ.
ಭಾಳ ಬಾಯ್ ಬೇಡ ಮಗನ, ನಿನ್ನ ಓದುತ್ತಾರೆ ಇಬ್ರು ಹಿಡಿದವ್ರ.
ಈ ಪಂಜರದಲ್ಲಿ ಸಿಲುಕಿಕೊಂಡಿದ್ದ ಮಾತ್ರಕ್ಕೆ ಇಲ್ಲಿಂದ ಮರಳಿ ಹೋಗುತ್ತೇನೆಂದು ವಿಚಾರ ಮಾಡಿದರೆ ಈ ಶರಪಂಜರದಿಂದ ಹೋಗುವುದು ನಿನ್ನ ಹೆಣ.
ಏನ್ ಮಾಡ್ತೀವ ಮಗನ? ನನ್ನ ಹೆಣ? ನಿಮ್ಮ ಹೆಣ ಹೋಗುವುದನ್ನು ಮರೆತು ಮಾತಾಡಬೇಡ್ರಲೇ ನಾಲ್ಕ್ರ. ನನ್ನ ನಿನ್ನ ಕೈಯಲ್ಲಿ ಸಿಕ್ಕನೆಂದು ಏನಾರ ಮಾಡ್ತಿರ್ಬೇಕು. ನಿಮ್ಮ ಸೂರ್ತನ ಎಷ್ಟೈತರೋ ನಾನು ನೋಡೀನಿ. ಏನ್ ಮಾಡ್ತೀರೋ ಮಾಡ್ರಿ. ನಿಮ್ಮ ಗಂಡ ಇದೆಯ ಧೈರ್ಯದಲ್ಲಿ ಇದ್ದರೆ ತೋರಿಸ್ರಿ ನಿಮ್ಮ ಗಂಡಸ್ಥಾನ.
ಕ್ರಾಂತಿ ಕ್ರಾಂತಿ ಕ್ರಾಂತಿ! ಎತ್ತ ಬಡಲೆ ಕತ್ತ ಕಿಲುಬ ಹೆಸರನ್ನು
ಹೊಗಳು ಮಗನ ಏನ್ ಮಗಳತಿ?
ಏ ಬಿಡಪ್ಪ,
ಕೋಲಾರ ಹೊಳ್ಯಾಗ, ಕೋಲಾರ ಹೊಳ್ಯಾಗ ಹೋದ ಕೂತ ಮಗನ, ಕೋಲಾರ ಹೊಳ್ಯಾಗ.
ಬಿಡಪ್ಪ ಬಿಡು.
ಕಟ್ಟಿ ಹಾಕರಲೇ ಕತ್ತ ಕಿಲುಬನ್ನು.
ಏನ್ ಹರ್ಕೋತ್ರ ಹರ್ಕೋರು ಹೋಯ್ತು ನಿಮ್ಮ ಮಲಗೈ ಬಂಟನ.
ಏ ಕಟ್ಟಲೇ ಕತ್ತ ಕಿಲುಬನ್ನು.
ಏ ಬರ್ರಿ ಓ ಸೊಳ್ಳೆ ಮಕ್ಕಳ್ರೆ, ನಿಮ್ಮ ಸಂಬಂಧ ನಾ ಇದು ಮಾಡಿ. ಏ ಬರ್ರಿ ಓ, ಏ ಏ ಲಪಡ್ ಸೊಳ್ಳೆ ಮಕ್ರಿಯ, ಏ ಕೆಟ್ಟ ಸೊಳ್ಳೆ ಮಗನ, ಬಾರು ಒಳ್ಳೆ ನಾನು ವಯಾತನ. ಏ ನೀ ಬಿಡಿ ಸೇತೇನ ಬಾಯ್ದು ಹೇಳ್ಕೊಂಡು ಹೊಂಟಾನ.
ನಿಂತು ಹೊಯ್ಕೊಂದ್ರ ಮಗನ ಅವ್ರು, ನಿಂತು ಹೊಯ್ಕೊಂದ್ರ ಮಗನ ಹೊಯ್ಕೋ.
ಏ ಬಾರು ಒಳ್ಳೆ ಕೈ ನನ್ನ ಜೀವ ನೋಡ್ತಾನೆ ಬಾರು. ಏ
ಲೇ ಬೌರ್ಯ, ಲೇ ಲೇ ಪ್ರಚಂಡ, ಅವನು ಮಾತಿಗೆ ಬಗ್ಗುವ ಮನುಷ್ಯನಲ್ಲ. ಈ ಬಹಿರಂಗದಲ್ಲಿ ಬೇಡ, ಅಂತರಂಗದಲ್ಲಿ, ಅಂದರೆ ನಮ್ಮ ಅರಮನೆಯ ಹಿತ್ತಲದಲ್ಲಿ ಇಷ್ಟೊಂದು ನಿಗರ್ತಾ ಇದ್ದಾನಲ್ಲ, ಆ ನಿಗರುವ ಮಗನಿಗೆ ಕಟ್ಟಾಕ್ರಲೇ ನಮ್ಮ ಹಿತ್ತಲದ ಕೋಣೆಯಲ್ಲಿ ನೀರು ನೀರು ಎಂದು ವಿಲಿ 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 ಒದ್ದಾಡಬೇಕು. ಹೋಗ್ಲೇ ಬೋರ್ಯ, ಲೇ ಪ್ರಚಂಡ, ಕಟ್ಟಾಕಿ ಜರ್ಯ ಮಗನ. ಅವನ ಕೊಬ್ಬ ಕರಗುವವರೆಗೂ.
ಆಯ್ತು ತರ್ತಾನೆ.
ಸಾಹೇಬ್ರ, ಕ್ರಾಂತಿ ಈ ಕಡೆ ಬರ್ಲಾಕತ್ತೇನ್ರಿ.
ಓಹೋ ರುದ್ರಯ್ಯ, ನೀನು ಬೆಂಗಳೂರಿನಿಂದ ಬಂದ್ರಿ ಬಂದ ಮೇಲೆ ಈ ಊರಲ್ಲಿ ಏನಾದ್ರೂ ಕೆಟ್ಟ ಕೆಲಸ ನಡೆದೇ ನಡೆಯುತ್ತೆ. ಎಲ್ಲಿ ನನ್ನ ಗುರುಗಳು ಪೈಲ್ವಾನ್ ಭೀಮರಾಯ್?
ಲೇ, ಗುರು ಶಿಷ್ಯರು ಇರಲಕ್ಕೆ ಇದೇನು ಗರಡಿ ಮನೆ ಅಲ್ಲ, ಇದು ರಾಜಕೀಯ ಸೌಧ.
ಅದು ನನಗೆ ಗೊತ್ತು. ನನ್ನ ಗುರುಗಳು ಈ ದರಿದ್ರ ಮನೆ ಕಡೆ ಬಂದಿದ್ದಾರೆ ಎಂದು ತಿಳಿದೇ ನಾನು ಇಲ್ಲಿಗೆ ಬಂದಿದ್ದೇನೆ.
ಈ ಮಿನಿಸ್ಟರ್ ಮನೆಗೆ ದಿನ ಬೆಳಗಾದರೂ ದಿನಾಲು ಸಾವಿರಾರು ಜನರು ಬರುತ್ತಾರೆ, ಹೋಗುತ್ತಾರೆ. ಅವರನ್ನು ಕಾಯುತ್ತಾ ಕುಳಿತ ಕುಳಿಲತ್ತಕ್ಕೆ ನಾನೇನು ನಿಮ್ಮ ಗುಲಾಮನಲ್ಲ.
ರಾಜ್ಯಕ್ಕೆ ಮಂಕು ಬಡ್ದ ಹುಚ್ಚು ನಾಯಿ, ಪ್ರಜಾಪ್ರಭುತ್ವದ ಪ್ರಜೆಗಳನ್ನಿದಾಗಿ ಈ ರೀತಿ ಮಾತನಾಡ್ತಿರವೇ ಅಲ್ಲ, ನಾಚಿಕೆ ಬರುತ್ತಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಕ್ರಾಂತಿ,
ಚುನಾವಣೆಯ ಸಮಯದಲ್ಲಿ ಜನರ ಕಾಲಿಗೆ ಬಿದ್ದು ಓಟು ಕೇಳಿ ಹುಚ್ಚು ಗಿಟ್ಟಿಸಿಕೊಳ್ಳುವಾಗ ಆಗ ಎಲ್ಲಿ ಹೋಗಿತ್ತೋ ನಿನ್ನ ಅಂತಸ್ತು? ರೈತ ಹಗಲು ರಾತ್ರಿ ಎನ್ನದೆ ಬೇವರು ಸುರಿಸಿ ಆಹಾರ ಧಾನ್ಯಗಳ ಬೆಳೆದದನ್ನು ಸದ್ದಲು ತಿಂದು ಬೋಜು ಬೆಳೆಸಿಕೊಳ್ಳುವಾಗ ಆಗ ಎಲ್ಲಿ ಹೋಗಿತ್ತೋ ನಿನ್ನ ಅಂತಸ್ತು?
ಏ ಹರಾಮ್ಕೋರ್ ನನ್ನ ಮಗನೇ, ಇಷ್ಟೊಂದು ಸೊಕ್ಕಿನಿಂದ ನಿಗರ್ತಾ ಇದೆಯಲ್ಲ, ಪ್ರತಿಯೊಂದು ಮನೆ ಮನೆಗೂ ಪ್ರತಿಯೊಂದು ಹೊಲ ಗದ್ದೆಗಳಿಗೂ ಕರೆಂಟ್ ಪವರ್ ಸಪ್ಲೈ ಮಾಡಿದವ್ರು ಯಾರು? ನಾವು. ಪ್ರತಿಯೊಂದು ಹಳ್ಳಿ ಗಲ್ಲಿ ಗಲ್ಲಿಯಲ್ಲಿಯೂ CC road ನಿರ್ಮಾಣ ಮಾಡಿದವ್ರು ಯಾರು? ನಾವು. ಪ್ರತಿಯೊಂದು ಗ್ರಾಮಕ್ಕೂ ರಸ್ತೆ ಮತ್ತು ಬಸ್ಸಿನ ವ್ಯವಸ್ಥೆ ಮಾಡಿದವ್ರು ಯಾರು? ನಾವು. ಇಷ್ಟೆಲ್ಲ ಮಾಡಿದ್ರು ಏನೂ ಮಾಡಿಲ್ಲ ಎಂದು ಎಡ್ಡು ಕೈಲಿ ಹೇಳ್ಕೊತಾ ಇದ್ದೀರಲ್ಲ, ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಆಸೆ ಎಂಬ ಹೇಸಿ ಜನ್ಮಕ್ಕೆ?
ಏ ಕಮ್ಮಂಗಿ, ನೀರ ನೀರ ಕೊಡಕ್ಕ ಆಕೈತನು ನಿಮ್ಮ ಕೈಯಿಂದ. ರೈತ ದೇಶದ ಬೆನ್ನೆಲುಬು ಅಂತ ಕೇವಲ ಭಾಷಣ ಬಿಗಿದರೆ ಸಾಲದು. ಆ ರೈತನಿಗೆ ನೀರು ಕೊಡಿ, ಒಳ್ಳೆ ಒಳ್ಳೆ ತಳಿ ಬೀಜ ಗೊಬ್ಬರ ಕೊಡಿ, ಆಧುನಿಕ ರೀತಿಯ ಕೃಷಿ ಪದ್ಧತಿ ಜಾರಿಗೆ ತನ್ನಿ. ಅಂದ್ರೆ ಈ ದೇಶದ ಪ್ರತಿಯೊಬ್ಬ ರೈತ ಪ್ರಗತಿಪರ ರೈತ ಕಾನ್, ದೇಶ ಸಮೃದ್ಧಿ ದೇಶ. ಲೇ ರಾಜಕೀಯ ರಣಹೇಡಿಗಳೇ, ನೀವು ಏನೇ ತಿಪ್ರಲಾಗ ಹಾಕಿದ್ರು ಈ ಕರ್ನಾಟಕದ ಪ್ರಜೆಗಳು ಮುಂದೆ ಇಟ್ಟ ಹೆಜ್ಜೆ ಹಿಂದೆಡುವುದಿಲ್ಲ. ರೈತನ ಸಾಮಾನ್ಯ ಸಮಸ್ಯೆಗೆ ಸ್ಪಂದಿಸಿ ಅದಕ್ಕೆ ನಿಮ್ಮನ್ನ ಗಂಡಸರಂತೀನಿ. ಅದನ್ನು ಬಿಟ್ಟು ಓಟು ಬ್ಯಾಂಕಿಗಾಗಿ ಆ ಪಕ್ಷದವರು ಈ ಪಕ್ಷದ ಮೇಲೆ, ಈ ಪಕ್ಷದವರು ಆ ಪಕ್ಷದ ಮೇಲೆ ಹಾಕ್ತಿರಲ್ಲ. ಲೇ, ಇಂದಿಲ್ಲ ನಾಳೆ ಈ ರಾಜ್ಯದ ರೈತ ಸಿಡಿದ್ರೆ ಈ ನಿಮ್ಮ ಅರಗತ್ತಿದ್ದ ರಾಜ್ಯಕ್ಕೆ ಅಂತಸ್ತು ಸುಟ್ಟು ಬೂದಿ ಆಗುತ್ತದೆ. ಹುಷಾರ್.
ತಮ್ಮ ಕ್ರಾಂತಿ, ನಿನಗೆ ಯಾಕೆ ಬೇಕು ಈ ರಾಜಕೀಯ ವಿಷಯ?
ಏಯ್, ನಾನೊಬ್ಬ ಈ ದೇಶದ ಪ್ರಜೆ, ನನಗೂ ಮಾತಾಡುವ ಹಕ್ಕು ಇದೆ. ಇಂದಿನ ರಾಜಕೀಯ ಎನ್ನುವುದು ಹುಚ್ಚು ನಾಯಿಗಳ ಬಾಯಲ್ಲಿ ಬೆಲ್ಲದ ರಬಿ ಸಿಕ್ಕಂತಾಗಿದೆ.
ಲೇ ಕ್ರಾಂತಿ, ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಈ ಅರಮನೆಯಿಂದ ಹೊರಟು ಹೋಗು. ಇಲ್ಲವಾದರೆ ಈ ಮನೆಯಿಂದ ನಿಂತು ಹೋಗೋದು ನಿನ್ನ ಹೆಣ.
ಒಳಗೆ ಬಂದಿರುವನೆಂದ ಮೇಲೆ ಹೊರಗಡೆ ಹ್ಯಾಂಗ್ ಹೋಗ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಲೇ ಹರಾಮ್ ಖೋರ್, ನೀವು ಹಾಕುವ ಈ ಖಾದಿ ಬಟ್ಟೆಗೆ ಈ ರೈತ ದೇಶದ ಗಂಜಿ ಇದ್ದ ಹಾಗೆ. ಈ ನಿನ್ನ ರಾಜಕೀಯ ಕುರ್ಚಿಗೆ ಮೊದಲು ಮೊಳೆ ಹೊಡೆದದ್ದು ಈ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಆ ಸೃಷ್ಟಿಕರ್ತ ವಿಶ್ವವಿಕ್ರಮ. ನಿಮ್ಮಂತ ಪುಡಾರಿಗಳ ಬಗ್ಗು ಬಡಿಯಲು ಸಿಡ್ದದ್ರೆ ರೊಚ್ಚಿಗೆದ್ದ ರೈತನ ಹುಲಿದು. ಹೆದರಿಸಿದ್ರೆ ಹೆದರಿಕೊಂಡು ಕಾಂಪ್ರಮೈಸ್ ಮಾಡಿಕೊಳ್ತಾನೆ ಅಂದ್ರೆ ಅದು ನಿನ್ನ ಮೂರ್ಖತನ. ಇದು 100 ಗುಂಡಿಗೆ 1000 ಬಲ ಹೊಂದಿರುವ ಐರಾವತ. ಸಿಡಿದೆದ್ದರೆ ಗುಡುಗೊಡೆದ ಹುಲಿ, ಪುಟ್ಟುದೆದ್ದರೆ ಪುಂಡರ ಮಿಂಡ, ಕ್ರಾಂತಿಯ ಕೆಂಡ. ಮೆರ.